ಈಗ ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧ ಏನು ಆಕ್ಷನ್ ಮಾಡ್ತಾ ಇದ್ದಾರೆ, ಅದು ನಿಮ್ ಕಣ್ಣಿಗೆ ಕಾಣ್ತಾ ಇದೆ. ಆದ್ರೆ ಭಾರತ ಅಮೆರಿಕದ ವಿರುದ್ಧ ಯಾವೆಲ್ಲ ಕ್ರಮ ಕೈಗೊಂಡಿದೆ ಅದು ನಿಮಗೆ ಕಾಣ್ತಾ ಇಲ್ಲ. ಈ ಸಂಚಿಕೆ ಸಂಪೂರ್ಣವಾಗಿ ನೋಡಿ, ಭಾರತ ಪರದೆಯ ಹಿಂದೆ ಮತ್ತು ಮುಂದೆ ಯಾವ ರೀತಿ ಆಟ ಆಡಿದೆ, ಅಮೆರಿಕದಂತಹ ದೊಡ್ಡಣ್ಣನನ್ನ ನಡುಬಗ್ಗಿಸಿ ಮಂಡಿಯೂರುವಂತೆ ಮಾಡಿ ದೈನೇಸಿ ಪರಿಸ್ಥಿತಿಗೆ ತಂದಿದೆ. ಕಳೆದ ಹದಿನೈದು ದಿನಗಳಲ್ಲಿ ಭಾರತ ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕಕ್ಕೆ ಹತ್ತು ಬ್ಯಾಕ್ ಟು ಬ್ಯಾಕ್ ಸರಣಿ ಶಾಕ್ಗಳನ್ನು ಕೊಟ್ಟಿರೋದು. ಅದರ ಪರಿಣಾಮ ಹೆಂಗಿದೆಯಪ್ಪಾ ಅಂದ್ರೆ ತೌಸಂಡ್ ವೋಲ್ಟ್ ಜಟ್ಕಾ ಶಾಕ್ ಇಂದಾಗಿ ಅಮೆರಿಕದಲ್ಲಿ ಕಿರ್ಚಾಡ್ತಾ ಇದ್ದಾರೆ, ಆದ್ರೆ ಅದರ ಸೌಂಡು ಭಾರತದಲ್ಲಿ ಕೇಳ್ತಾ ಇದೆ. ಟ್ಯಾರಿಫ್ ನಿಂದಾಗಿ ಅಮೆರಿಕನರು ಉದ್ಯೋಗಾವಕಾಶಗಳನ್ನು ಕಳ್ಕೊಳ್ತಾ ಇದ್ದಾರೆ. ಸಾಲ, ಬೆಲೆ ಏರಿಕೆ, ಹಣದುಬ್ಬರ ಒಂದೇ ಎರಡೇ. ಅಮೆರಿಕದಲ್ಲಿ ಲೋವರ್ ಮಿಡ್ಲ್ ಕ್ಲಾಸ್ ಬಿಡಿ, ಮಿಡ್ಲ್ ಕ್ಲಾಸ್ನವರು ಸಹ ದಿನನಿತ್ಯದ ಖರ್ಚಿಗೂ ದುಡ್ಡಿಲ್ಲದಂತಾಗೋಗಿದೆ. ಮೊದಲೆಲ್ಲ ಏನಾಗ್ತಾ ಇತ್ತು, ಯಾವ್ದಾದ್ರು ಒಂದು ದೇಶಕ್ಕೆ ಅಮೆರಿಕದವರು ಭೇಟಿ ಮಾಡ್ತಾರೆ ಅಂದ್ರೆ ತಲೆ ಮೇಲೆ ಹೊತ್ತು ಕೂರಿಸಲಾಗ್ತಾ ಇತ್ತು, ರಾಜೋಪಚಾರ ಕೊಡ್ಲಾಗ್ತಾ ಇತ್ತು ಅವರಿಗೆ. ಈಗ ಅಮೆರಿಕನ್ನರನ್ನ ಗಂಟೆಗಟ್ಟಲೆ ನಿಲ್ಲಿಸಿ ತಪಾಸಣೆ ಮಾಡಲಾಗ್ತಾ ಇದೆ. ಇದನ್ನ ಅಮೆರಿಕದ ನಾಗರಿಕರು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ. ಇದೆಲ್ಲವನ್ನು ಸಹಿಸೋದಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಡೊನಾಲ್ಡ್ ಟ್ರಂಪ್ ತನ್ನ ಫ್ರಸ್ಟ್ರೇಷನ್ ನ ಭಾರತದ ಮೇಲೆ ಐವತ್ ಪರ್ಸೆಂಟ್ ನೂರ್ ಪರ್ಸೆಂಟ್ ಅಂತ ಟ್ಯಾರಿಫ್ ಧಮಕಿ ಹಾಕೋದ್ರ ಮೂಲಕ ತೀರಿಸ್ಕೊಳ್ತಾ ಇರೋದು. ಈಗ ನಡೀತಾ ಇರೋದು ಟ್ಯಾರಿಫ್ ವಾರು. ಯುದ್ಧ ಮಾಡಿದ್ರೆ ಅದರಲ್ಲಿ ಗೆಲುವು ಸೋಲು ಇರೋದಿಲ್ಲ. ಸೋತವನು ಸತ್ತಂತೆ, ಗೆದ್ದವನು ಅಯ್ಯೋ ಇನ್ಯಾಕಾದ್ರೂ ಬದುಕಿದ್ನೋ ಅನ್ನುವಷ್ಟರ ಮಟ್ಟಿಗೆ ಎಲ್ಲವನ್ನು ಕಳೆದುಕೊಂಡು ಅಬ್ಬೆಪರಿಯಾಗ್ತಾರೆ. ಈ ಟ್ಯಾರಿಫ್ ಅನ್ನೋದಿದೆಯಲ್ಲ, ಅಲಗಿನ ಮೇಲಿನ ನಡೆ, ಎರಡೂ ಕಡೆಗೂ ಕುಯ್ಯುತ್ತೆ. ಹುಚ್ಚಪ್ಪ ಟ್ರಂಪ್ಗೆ ಇದು ಅರ್ಥ ಆಗ್ತಾ ಇಲ್ಲ. ಅಮೆರಿಕಕ್ಕೆ ಮೊದಲ ಅತಿ ದೊಡ್ಡ ಶಾಕ್ ಕೊಟ್ಟಿರೋದು ಬ್ರೆಜಿಲ್. ಮೊದಲೆಲ್ಲ ಬ್ರೆಜಿಲ್ಗೆ ಅಮೆರಿಕನ್ನರನ್ನ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡಲಾಗ್ತಾ ಇತ್ತು. ಇನ್ನು ಮುಂದೆ ಅದೆಲ್ಲ ಬಂದ್. ಮೊದಲು ಬ್ರೆಜಿಲ್ಗೆ ಹೋಗೋದಕ್ಕೆ ಅಮೆರಿಕನ್ನರಿಗೆ ವೀಸಾದ ಅಗತ್ಯ ಇರಲಿಲ್ಲ. ಈಗ ವೀಸಾಗೆ ಅಪ್ಲೈ ಮಾಡಬೇಕು, ಮುಂಚಿತವಾಗಿ ಪಡೆದಿಟ್ಟುಕೊಂಡಿರ್ಬೇಕು. ಜಾಡಿಸಿ ಎಗರಿಸಿ ಎದೆಗೆ ಒದ್ದಿರೋದು ಬ್ರೆಜಿಲ್. ಬ್ರೆಜಿಲ್ ಅಂತೂ ಎಲ್ಲ ಸಂಕೋಲೆಗಳನ್ನ ಮೀರಿ ಅಮೆರಿಕಕ್ಕೆ ಪ್ರತಿರೋಧ ಒಡ್ತಾ ಇದೆ ಈಗ ಟ್ಯಾರಿಫ್ ವಿರುದ್ಧ. ಉಳಿದ ದೇಶಗಳಿಗೆ ಮಾದರಿಯಾಗಿದೆ. ಇನ್ನು ಮುಂದೆ ಯಾವುದೇ ಅಮೆರಿಕದವರು ಬ್ರೆಜಿಲ್ಗೆ ಎಂಟ್ರಿ ಕೊಡಬೇಕು ಅಂದ್ರೆ ವೀಸಾದ ಜೊತೆಗೆ ಎಂಬತ್ತೊಂದು ಡಾಲರ್ ಫೀಸ್ ಸಹ ಪಾವತಿ ಮಾಡಬೇಕು. ಈ ಅಹಂಕಾರಿಗಳಿಗೆ ಮತ್ತೊಂದು ಟಾಂಗ್ ಕೊಟ್ಟಿದೆ ಬ್ರೆಜಿಲ್. ವೀಸಾ ಬೇಕು ಅಂದ್ರೆ ಎರಡು ತಿಂಗಳು ಮುಂಚೆನೆ ಅಪ್ಲೈ ಮಾಡ್ಬೇಕು. ಅಪ್ಲೈ ಮಾಡಿದ ಮಾತ್ರಕ್ಕೆ ವೀಸಾ ಸಿಗೋ ಗ್ಯಾರಂಟಿ ಇಲ್ಲ, ಚೆಕ್ ಮಾಡಿ ಕೊಡಲಾಗುವುದು. ಇನ್ನು ಮೂರು ದೇಶಗಳು ಅಮೆರಿಕಕ್ಕೆ ಘನಘೋರ ಅವಮಾನ ಮಾಡಿದವೆ. ಒಂದು ಡಾಕ್ಯುಮೆಂಟರಿನೇ ಮಾಡಲಾಗಿದೆ, ಅಮೆರಿಕ ಟ್ಯಾರಿಫ್ ಹಾಕಿದ ನಂತರ ಅಮೆರಿಕನ್ನರಿಗೆ ಯಾವ ರೀತಿ ಅವಮಾನ ಮಾಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ. ಜಪಾನ್, ಸ್ಪೇನ್, ಇಂಡೋನೇಷ್ಯಾದಂತಹ ರಾಷ್ಟ್ರಗಳು ಸಹ ಅಮೆರಿಕನ್ನರನ್ನ ಈಗ ಥರ್ಡ್ ಗ್ರೇಡ್ ಸಿಟಿಜನ್ ರೀತಿ ನಡೆಸಿಕೊಳ್ತಾ ಇದ್ದಾರೆ. ನಾನೇ ಶ್ರೇಷ್ಠ, ನಾನೇ ಉತ್ಕೃಷ್ಟ ಅನ್ನುವ ಇವರ ನಡೆ ಖಂಡಿಸಲ್ಪಡ್ತಾ ಇದೆ. ಈಗ ನಾಲ್ಕು ದೇಶಗಳು ತಿರುಗಿ ಬಿದ್ದಿದ್ದಾವೆ, ಮುಂದೆ ಅದು ನಲವತ್ತಾಗುತ್ತೆ, ನೋಡ್ತಾ ಇರಿ. ಇನ್ನು ಮುಂದೆ ಇವರಿಗೆ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡಲ್ಲ. ಯಾಕೆ ಬಂದಿದ್ಯಾ, ಏನ್ ಕೆಲ್ಸ ಅಂತ ನಿಲ್ಲಿಸಿ ತಪಾಸಣೆ ಮಾಡಲಾಗ್ತಾ ಇದೆ. ಇಂಡೋನೇಷ್ಯಾದಲ್ಲಂತೂ ವಾಪಸ್ ಓಡಿಸಿ ಬಿಟ್ಟಿದ್ದಾರೆ ಅಮೆರಿಕನ್ನರನ್ನ. ಬಟ್ಟೆ ಬಿಚ್ಚಿ ಘನಘೋರ ಅಪಮಾನ ಮಾಡೋದೊಂದೇ ಬಾಕಿ ಇರೋದು. ಗಲ್ಲಿ ಚೌಧರಿ ತರ ಒನ್ ಸೈಡೆಡ್ ಡಿಸಿಷನ್ ತೆಗೆದುಕೊಳ್ಳೋದು, ಟ್ಯಾರಿಫು, ಸ್ಯಾಂಕ್ಷನ್, ಪೆನಾಲ್ಟಿ ಅಂತ ಹಾರಾಡಿದ್ದೇ ಹಾರಾಡಿದ್ದು, ಚೀರಾಡಿದ್ದೇ ಚೀರಾಡಿದ್ದು. ಎಲ್ಲೋಯ್ತು ಈಗ ಉತ್ತರ ಕುಮಾರನ ಪೌರುಷ? ಗ್ಲೋಬಲ್ ಡಿಸ್ಕವರಿ ಚಾನೆಲ್ ಅನ್ನುವ ಡಾಕ್ಯುಮೆಂಟರಿ ಇದೆ, ಅದನ್ನ ನೀವು ನೋಡಿ ಗೊತ್ತಾಗತ್ತೆ. ನೀನು ಮಹಾನ್ ಇರ್ಬೋದು, ದೊಡ್ಡಣ್ಣ ಇರ್ಬೋದು, ಅದು ಇಲ್ಲೆಲ್ಲ ನಡೆಯಲ್ಲ. ನಿನ್ನ ದೇಶ ಅಮೆರಿಕದಲ್ಲಿ ನಡೆಸು. ಇಷ್ಟೆಲ್ಲ ಆಗ್ತಾ ಇರೋದು ಕೇವಲ ಒಬ್ಬೇ ಒಬ್ಬ ವ್ಯಕ್ತಿ ಟ್ರಂಪ್ ಇಂದ. ಅಮೆರಿಕ ದೇಶ ಈಗಲೂ ಮಹಾನ್ ದೇಶ, ಈಗಲೂ ಸೂಪರ್ ಪವರ್. ಮಿಲಿಟರಿ ಟೆಕ್ನಾಲಜಿನಲ್ಲಿ ಈಗಲೂ ಅಮೆರಿಕನ ಮ್ಯಾಚ್ ಮಾಡುವ ಪ್ರಪಂಚದಲ್ಲಿ ಯಾವುದೇ ದೇಶ ಇಲ್ಲ. ಆದ್ರೆ ಫಾಲ್ಟ್ ಇರೋದು ಟ್ರಂಪ್ ಅಲ್ಲಿ. ಈ ವ್ಯಕ್ತಿ ಎಷ್ಟರ ಮಟ್ಟಿಗೆ ತಲೆ ಕೆಡಿಸಿಕೊಂಡು ಹುಚ್ಚರಾಗೋಗಿದಾರಪ್ಪ ಅಂದ್ರೆ, ಕೈ ನೋವಿಗೆ ಕಾಲ್ ಕಟ್ ಮಾಡೋದು, ಕಾಲ್ ನೋವಿಗೆ ತಲೆನೇ ತೆಗೆದು ಬಿಡೋದು. ಈ ರೀತಿ ದೇಶ ಆಳಿದ್ರೆ ಯಾವ್ದಾದ್ರೂ ಉಳಿಯೋದಕ್ಕೆ ಸಾಧ್ಯನಾ? ಮತ್ತೊಂದು ಆಘಾತ, ಕೆನಡಾದಲ್ಲಿ ಅಮೆರಿಕದ ಬ್ರ್ಯಾಂಡ್ಗಳಿಗೆ ಭಯಂಕರ ಬಹಿಷ್ಕಾರ ಶುರುವಾಗಿದೆ. ಅಲ್ಲಿನ ಮಾಲ್ಗಳಿಂದ, ಸ್ಟೋರ್ಗಳಿಂದ ಅಮೆರಿಕದ ಬ್ರಾಂಡೆಡ್ ವಸ್ತುಗಳನ್ನು ಎತ್ತಿ ಹೊರಗೆಸೆಯಲಾಗ್ತಾ ಇದೆ. ಅದರಲ್ಲೂ ಅಮೆರಿಕದ ಬ್ರಾಂಡೆಡ್ ಆಲ್ಕೋಹಾಲು, ಲಿಕ್ಕರ್ ಇವುಗಳನ್ನ ಬಹಿಷ್ಕಾರ ಮಾಡಲಾಗ್ತಾ ಇದೆ. ನಾವು ನಿಮ್ಮ ಮಾಲ್ ಇಡಲ್ಲ, ಇದರ ಅವಶ್ಯಕತೆ ನಮಗಿಲ್ಲ ಅಂತ. ಕೆನಡಾದ ಪಾಪ್ಯುಲೇಷನ್ ಇರೋದು ನಾಲ್ಕು ಕೋಟಿ, ನೂರ ನಲವತ್ತು ಕೋಟಿ ಇರೋ ಭಾರತದ ದೊಡ್ಡ ಮಾರುಕಟ್ಟೆ ಏನಾದ್ರೂ ಅಮೆರಿಕದ ವಿರುದ್ಧ ತಿರುಗಿ ಬಿದ್ರೆ ಏನಾಗಬಹುದು ಅನ್ನುವ ಸಾಮಾನ್ಯ ಯೋಚನೆನೂ ಈ ಹುಚ್ಚಪ್ಪ ಟ್ರಂಪ್ಗಿಲ್ಲ. ಹಾಗಾಗಿ ಹೇಳೋದು ಎಜುಕೇಶನ್ ಇಂಪಾರ್ಟೆಂಟು. ಈ ವ್ಯಕ್ತಿಗೆ ಅಕ್ಕಪಕ್ಕದವರ ಜೊತೆಗೆ ಯಾವ ರೀತಿ ಡೀಲ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಮೇಲೆ ಕೆನಡಾದ ಜೊತೆಗೂ ಸರಿ ಇಲ್ಲ, ಕೆಳಗಡೆ ಮೆಕ್ಸಿಕೋದ ಜೊತೆಗೂ ಸರಿ ಇಲ್ಲ. ಅಮೆರಿಕಕ್ಕೆ ಕೊಟ್ಟಿರೋ ಮತ್ತೊಂದು ದೊಡ್ಡ ಶಾಕ್ ಯಾವ್ದಂದ್ರೆ, ಕೆನಡಾ ಮತ್ತು ಮೆಕ್ಸಿಕೋ ಸೇರಿ ಬೈಪಾಸ್ ಕಾರಿಡಾರ್ ಮಾಡಿದ್ದಾರೆ ಅಮೆರಿಕವನ್ನು ಹೊರತುಪಡಿಸಿ. ಕೆನಡಾದವರ ವಸ್ತುಗಳನ್ನ ಮೆಕ್ಸಿಕೋದಲ್ಲಿ, ಮೆಕ್ಸಿಕೋದ ವಸ್ತುಗಳನ್ನ ಕೆನಡಾದಲ್ಲಿ ಮಾರಾಟ ಮಾಡೋದು. ಇಲ್ಲಿ ಅಮೆರಿಕ ಇಲ್ಲ, ಗೆಟ್ ಲಾಸ್ಟ್ ಅಂದಿದಾವೆ ಮೆಕ್ಸಿಕೋ ಮತ್ತು ಕೆನಡಾಗಳು. ಇನ್ನೊಂದು ಶಾಕ್ ಅಮೆರಿಕಕ್ಕೆ ಕೆನಡಾದಿಂದ. ಕೆನಡಾಕ್ಕೆ ಅಮೆರಿಕದಿಂದ ಬೀಫ್ ದೊಡ್ಡ ಮಟ್ಟದಲ್ಲಿ ರಫ್ತಾಗತ್ತೆ. ಈಗ ಅಮೆರಿಕದ ಮಾಂಸ ರಫ್ತಿನಲ್ಲಿ ಶೇಕಡ ಇಪ್ಪತ್ತರಷ್ಟು ಒಂದೇ ದಿನ ಡ್ರಾಪ್ ಆಗಿರೋದು. ಇದು ಅಮೆರಿಕಕ್ಕೆ ಬಿಲಿಯನ್ ಡಾಲರ್ಗಳಷ್ಟು ಲಾಸ್ ಮಾಡಿರೋದು. ಮತ್ತೊಂದು ಶಾಕ್ ಬರ್ತಾ ಇರೋದು ಚೈನಾದಿಂದ. ಅಮೆರಿಕದಲ್ಲಿ ಮೆಕ್ಕೆಜೋಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾರೆ. ನಿಮ್ಮ ಮೆಕ್ಕೆಜೋಳದಲ್ಲಿ ಕ್ವಾಲಿಟಿ ಇಲ್ಲ, ಬಳಕೆಗೆ ಯೋಗ್ಯವಲ್ಲ ಅಂತ ಕಾರಣ ಕೊಟ್ಟು ಮೆಕ್ಕೆಜೋಳ ತುಂಬಿದ ಹಡಗುಗಳನ್ನ ವಾಪಸ್ ಕಳಿಸಿದೆ ಚೀನಾ. ನಿಮಗೆ ನೆನಪಿರ್ಬೋದು, ಮೊನ್ನೆ ಭಾರತದ ಸಾವಿರಾರು ಟನ್ಗಳಷ್ಟು ಅಕ್ಕಿ ತುಂಬಿದ ಹಡಗುಗಳನ್ನ ಇದೇ ಅಮೆರಿಕ ಕ್ವಾಲಿಟಿ ಸರಿ ಇಲ್ಲ ಅಂತ ಕಾರಣ ಕೊಟ್ಟು ವಾಪಸ್ ಕಳಿಸಿತ್ತು.
ಬಡವರ ಹೊಟ್ಟೆ ಮೇಲೆ ಹೊಡೆಯೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದು ತಿರುಗುಬಾಣ ಆಗತ್ತೆ. ಅಷ್ಟೇ ಅಲ್ಲ, ಅಮೆರಿಕದ ಹಾಲು, ಮೊಸರು, ಚೀಸು ಈ ಎಲ್ಲ ತುಂಬಿದ ದೊಡ್ಡ ದೊಡ್ಡ ಕಂಟೈನರ್ ಗಳನ್ನ ವಿವಿಧ ದೇಶಗಳು ಈಗಾಗಲೇ ವಾಪಸ್ ಕಳಿಸಿದಾವೆ. ನಿನ್ನ ಜೊತೆಗಂತೂ ವ್ಯಾಪಾರ ಮಾಡಲ್ಲ, ಅದ್ ಯಾರ ಜೊತೆಗೆ ಮಾಡ್ತೀಯೋ ಮಾಡ್ಕೋ, ಹಾಳಾಗ್ ಹೋಗು ಅಂತ ತಿರುಗಿ ಬಿದ್ದಿದಾವೆ ಈಗ ವಿವಿಧ ದೇಶಗಳು. ಅಮೆರಿಕದ ಯು ಪಿ ಎಸ್ ಕಂಪನಿಯಲ್ಲಿ ಈ ಟಾರಿಫ್ ನ ಬರೆಯಿಂದ ಸುಮಾರು ಇಪ್ಪತ್ತು ಸಾವಿರ ಜನ ಉದ್ಯೋಗ ಕಳ್ಕೊಂಡಿರೋದು. ಬೇರೆ ದೇಶದವರಿಗೆ ಶಾಕ್ ಕೊಟ್ಬಿಡ್ತೇನೆ ಅಂತ ಹೊರಟ ಟ್ರಂಪ್ ಆ ಶಾಕ್ಗೆ ಒಳಗಾಗ್ತಾ ಇರೋದು ಅವರದ್ದೇ ದೇಶದ ಕಂಪನಿಗಳು. Chip manufacturing company Intel Trump tariff announce ಮಾಡಿದಾಗಿನಿಂದ ಇಲ್ಲಿಯವರೆಗೂ ನಾಲ್ಕು ಸಾವಿರ ಎಂಪ್ಲಾಯಿಗಳನ್ನ ಕಿತ್ತಾಕಿದೆ. ಈಗಾಗ್ಲೇ ರಿಸಿಷನ್ ಸ್ಟಾರ್ಟ್ ಆಗಿದೆ, ಆರ್ಥಿಕ ಹಿಂಜರಿತ ಶುರುವಾಗಿದೆ ಈ ಟ್ಯಾರಿಫ್ ಇಂದ. ಇವರು ಟ್ಯಾರಿಫ್ ಹಾಕೋದಕ್ಕೂ ಮುಂಚೆ ಹೇಳ್ತಾ ಇದ್ದಿದ್ದೇನು, ನಮ್ಮಲ್ಲಿ ಉದ್ಯೋಗಾವಕಾಶ ಸೃಷ್ಟಿಯಾಗತ್ತೆ. ಆದ್ರೆ ಉದ್ಯೋಗಾವಕಾಶ ಕಟ್ ಡೌನ್ ಆಗ್ತಾ ಇದೆ. ಪ್ರತಿ ವರ್ಷ ಒಂದು ಲಕ್ಷ ಉದ್ಯೋಗವನ್ನ ಸೃಷ್ಟಿ ಮಾಡಲಾಗುವುದು ಅಂತ ಹೇಳಿ ಪ್ರಚಾರ ಮಾಡಿ ಎಲೆಕ್ಷನ್ ಗೆದ್ದ ಪುಣ್ಯಾತ್ಮ ಈಗ ಉದ್ಯೋಗ ಸೃಷ್ಟಿ ಮಾಡೋದಿರ್ಲಿ, ಇರುವುದು ಸಹ ಕೈ ತಪ್ಪಿ ಹೋಗ್ತಾ ಇದೆ. ದಿನನಿತ್ಯ ಬಳಸುವ ಟೂತ್ ಪೇಸ್ಟು, ಡಿಟರ್ಜೆಂಟು, ಸಾಬೂನುಗಳ ಬೆಲೆ ಗಗನಕ್ಕೇರಿದೆ. ಟ್ಯಾರಿಫ್ ಹಾಕಿ ಪ್ರಪಂಚನೇ ಬಗ್ಗಿಸ್ತೀನಿ, ತಾಳಕ್ಕೆ ತಕ್ಕಂತೆ ಕುಣಿಸ್ತೀನಿ ಅಂತ ಹೊರಟ ವ್ಯಕ್ತಿ ಈಗ ಬಗ್ಗಿ ಬೆಂಡಾಗಿರೋದು ಅವರದ್ದೇ economy. Washing machine, fridge, mixer grinder, T V, A C ಈ ರೀತಿಯ ಎಲೆಕ್ಟ್ರಾನಿಕ್ ಗೂಡ್ಸ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿ ವರ್ಲ್ಪೂಲ್ ಕಮಾಯಿನೇ ಬಂದಾಗೋಗಿದೆ. ಈ ಸಾಮಾನುಗಳನ್ನ ಪರ್ಚೇಸ್ ಮಾಡೋರೇ ಇಲ್ಲ. ಇವುಗಳ ಶೇರ್ ಮಾರ್ಕೆಟ್ ಸಂಪೂರ್ಣ ಪಾತಾಳಕ್ಕೆ ಕುಸಿದಿದೆ. ನಾನೀಗಾಗ್ಲೇ ನಿಮಗೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಅಮೆರಿಕದ ಟೂರಿಸಂ ಬರ್ಬಾದಾಗೋಗಿದೆ ಅಂತ. ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಡಿಸ್ನಿ ಲ್ಯಾಂಡ್ ಲಾಸ್ ಬುಕ್ ಮಾಡಿರೋದು. ವಿವಿಧ ದೇಶಗಳಿಂದ ಅಮೆರಿಕಕ್ಕೆ ಪ್ರವಾಸಕ್ಕೆ ಬರ್ತಾ ಇದ್ದವರ ಸಂಖ್ಯೆನಲ್ಲಿ ಶೇಕಡ ನಲವತ್ತರಷ್ಟು ಕಡಿತ ಆಗಿದೆ. ಈಗ ಯುರೋಪಿಯನ್ ಯೂನಿಯನ್ ದೇಶದ ಜನ ಅಮೆರಿಕಕ್ಕೆ ಹೋಗುವ ಬದಲು ಏಷ್ಯನ್ ಕಂಟ್ರಿಗಳಿಗೆ ಬರ್ತಾ ಇದ್ದಾರೆ ಪ್ರವಾಸಕ್ಕೆ. ಯು ಎಸ್ ಟೂರಿಸಂಗೆ ಇದರಿಂದ ಕನಿಷ್ಠ ಇಪ್ಪತ್ತು ಬಿಲಿಯನ್ ಡಾಲರ್ನಷ್ಟು ಲಾಸ್ ಆಗಿರೋದು. ಅಮೆರಿಕದ ದಿಗ್ಗಜ ಕಂಪನಿಗಳಾದ U P S, Dell, Microsoft, Facebook, Meta, Amazon ಈ ಎಲ್ಲ ಕಂಪನಿಗಳು ಹೈರಿಂಗ್ ನೇ ಸ್ಟಾಪ್ ಮಾಡ್ಬಿಟ್ಟಿದಾವೆ. ಅನೌನ್ಸ್ಮೆಂಟ್ ಗಳಾಗ್ತಾ ಇದೆ, ಈಗಿನ ಉದ್ಯೋಗದಲ್ಲೂ ಸಹ ಕಡಿತ ಮಾಡಲಾಗುವುದು ಅಂತ. ಇದು ನೋಡಿ ಹುಚ್ಚಪ್ಪ ಟ್ರಂಪ್ರ ಹುಚ್ಚಾಟದಿಂದಾದ ಅವಾಂತರಗಳು. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.